ಈ ಜಗತ್ತು ದೇವರು ಸೃಷ್ಟಿಸಿದ ಆಟದ ಮೈದಾನ. ನಾವಿಲ್ಲಿ ಆಟಗಾರರಷ್ಟೇ. ನೇಮದಿಂದ ಆಟ ಆಡಿದರೆ ಸೋಲು ಖಚಿತ, ನೇಮ ಮೀರಿ ಆಟ ಆಡಿದರೆ ಸೋಲು ಖಚಿತ. ಆ ದೇವರು ನನಗೆ ಈ ರೀತಿ ಪಾತ್ರ ಕೊಟ್ಟಿದ್ದಾನೆ. ಆ ಪಾತ್ರದಂತೆ ದೇವಸ್ಥಾನದ ಮುಂದೆ ಕುಳಿತು ಭಿಕ್ಷೆ ಬೇಡುವುದೇ ನನ್ನ ಪಾತ್ರ. ಗುಡಿಯ ಹೊರಗೆ ನನ್ನಂತ ಭಿಕ್ಷುಕನ ಪಾತ್ರೆ, ಗುಡಿಯ ಒಳಗೆ ಅರ್ಚಕರ ಪಾತ್ರೆ. ಪುಣ್ಯವಂತರು ಭಿಕ್ಷೆ ಹಾಕಿದಾಗಲೇ ತುಂಬುವುದು ಎರಡು ಹೊಟ್ಟೆಗಳು. ಇದೇ ಆ ಸೃಷ್ಟಿಕರ್ತನ ನಿಷ್ಠೆ.
ಏನಪ್ಪಾ ಒಬ್ಬರೇ ನಿಂತು ಮಾತಾಡ್ತಾ ಇದ್ದೀರಲ್ಲ, ಏನಿದೆ ನಿಮ್ಮ ಜೀವನ ಶೈಲಿ?
ಜೀವನವೇ ಒಂದು ಗೋಣಿ ಚೀಲದಂತೆ. ಚಂದವಿದ್ದಾಗ ಎಲ್ಲರೂ ತುಂಬುವರು, ಅಟ್ಟಕ್ಕೂ ಏರಿಸುವರು. ಅದೇ ಚೀಲ ಹರಿದಾಗ ಕಾಲ ಕೆಳಗೆ ಹಾಕುವರು. ನಮ್ಮ ಜೀವನವು ಖಾಲಿ ಚೀಲದಂತೆ. ಹುಚ್ಚನೆಂಬ ಪಟ್ಟ ಕಟ್ಟಿ ಕಾಲ ಕೆಳಗೆ ಹಾಕಿ ತುಳಿಯುತ್ತಿದೆ ಈ ಕಾಲಚಕ್ರ.
ಓ, ನಿಮ್ಮ ಮಾತಿನ ಅರ್ಥವೇ ನನಗಾಗ್ಲಿಲ್ಲ. ನಿಮಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ ಕಾಣುತ್ತೆ. ಇರ್ಲಿ ಬನ್ನಿ, ಊಟ ತೆಗೆದುಕೊಂಡು ಬಂದಿದ್ದೀನಿ, ಊಟ ಮಾಡಿರಂತೆ.
ಊಟ ಊಟ ಮಾಡುವೆ, ಒಲ್ಲೆ ಒಲ್ಲೆ, ಹೊಟ್ಟೆ ತುಂಬಿದೆ. ಅವರು ನನ್ನನ್ನು ಹೊಡೆಯಲು ಬರುತ್ತಾರೆ. ನನ್ನನ್ನು ಹುಚ್ಚ ಹುಚ್ಚ ಎಂದು ಕೋಲು ತಗೊಂಡು ನನ್ನನ್ನು ಹೊಡಿತಾರೆ. ಬಂದೇ ಬಿಟ್ರು. ನಾ ಊಟ ಒಲ್ಲೆ, ನಾ ಊಟ ಒಲ್ಲೆ.
ನಿಂತ್ಕೊಳ್ಳಿ, ಅಯ್ಯೋ ನಿಂತ್ಕೊಳ್ಳಿ. ಏನಾಗಿದೆ ಇವರಿಗೆ? ಬುದ್ಧಿ ಭ್ರಮಣೆ ಆಗಿದೆ ಅಂತ ಕಾಣುತ್ತದೆ. ಇರ್ಲಿ, ಆ ದೇವರು ಯಾರ್ಯಾರ ಹಣೆ ಬರಹದ ಏನೇನು ಬರ್ದಿರ್ತಾನೋ ಆ ದೇವರಿಗೆ ಗೊತ್ತು.
ಯಾರವರು? ಓಹೋ, ನೀವಾ? ಕಳಸ ಬಂಡೂರಿ ನದಿ ಜೋಡಣೆಗೆ ಹಗಲಿರಳು ಶ್ರಮ ಪಡುವ ರೈತನ ಹೋರಾಟಗಾರ, ಧರ್ಮವಂತನ ಪತ್ನಿ ಸತಿ ಸಾವಿತ್ರಿ. ಅಂದ ಹಾಗೆ ಯಾರ ಜೊತೆ ಮಾತನಾಡುವಂತೆ ಕಾಣುತ್ತಿತ್ತು?
ಈಗ ಹೋದ್ರಲ್ಲ, ಅವರಿಗೆ ಬುದ್ಧಿ ಭ್ರಮಣೆ ಆಗಿದೆ, ಅದಕ್ಕೋಸ್ಕರ ಬುದ್ಧಿ ತೆಗೆದುಕೊಂಡು ಬಂದಿದ್ದೀನಿ, ಊಟ ಮಾಡಿ ಅಂತ ಹೇಳಿದ್ರೆ ಇಲ್ಲ, ನಾನು ಇರೋದಿಲ್ಲ, ನಾನು ಹೋಗ್ತೀನಿ ಅಂತ ಹೇಳಿ ಹಾಗೆ ಹೊರಟು ಹೋಗ್ಬಿಟ್ರು.
ಒಬ್ಬ ಕವಿ ಒಂದು ಕವಿತೆ ಬರೆದರೆ ತನ್ನ ಹೆಸರು ಹಾಕುತ್ತಾನೆ. ಒಬ್ಬ ಕಲಾವಿದ ಒಂದು ಚಿತ್ರ ಬಿಡಿಸಿದರೆ ತನ್ನ ನಾಮಾಂಕಿತ ಹಾಕುತ್ತಾನೆ. ಆದರೆ ಒಬ್ಬ ತಾಯಿ ತನ್ನ ಮಗುವನ್ನು 9 ತಿಂಗಳ ಹೊತ್ತಿ ದೊಡ್ಡವನ್ನು ಮಾಡಿ ಶಾಲೆಗೆ ಕಳಿಸುವಾಗ ತನ್ನ ಅಪ್ಪನ ಹೆಸರು ಬರ್ಸುತ್ತಾಳೆ ವಿನಃ ತನ್ನ ಹೆಸರು ಬರ್ಸುವುದಿಲ್ಲ. ಉಸಿರು ತನ್ನದಾದರೂ ಹೆಸರು ತನ್ನ ಗಂಡನ ಉಳಿಲಿ ಎಂದು ಉದಾರ ಗುಣದವಳು ಹೆಣ್ಣೆಂಬುದು ನಿನ್ನಿಂದ ತಿಳಿದುಕೊಂಡೆ. ಗಂಡನಿಗೆ ಒಯ್ಯುವ ಬುತ್ತಿಯನ್ನು ಹಸಿದವರಿಗೆ ಕೊಡುವೆ ಅಂದ ಮೇಲೆ ಬುತ್ತಿ ನೀನು ಕೊಟ್ಟರೆ ಹೆಸರು ಉಳಿಯುವುದು ನಿನ್ನ ಗಂಡನಂದು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಧರ್ಮವಂತನ ಹೆಂಡತಿ ಹಸಿದವರಿಗೆ ಅನ್ನ ಹಾಕುವ ಪುಣ್ಯಾತ್ಗಿತ್ತಿ. ಧರ್ಮವಂತ ತನ್ನ ಹೆಂಡತಿಗೆ ಒಳ್ಳೆ ನೀತಿ ಹೇಳಿಕೊಟ್ಟಿದ್ದಾನೆಂದು ತನ್ನ ಪತಿದೇವನ ಹೆಸರು ಉಳಿಸಿವೆ.
ಒಂದೊಂದು ಅನ್ನದ ಅಗಳ ಮೇಲೆ ಅವರವರ ಹೆಸರನ್ನು ಬರೆದಿರ್ತಾನೆ ಆ ದೇವರು. ಆ ಅನ್ನ ಅವರಿಗೆ ಸೇರಬೇಕಾದದ್ದು. ಹಂಚಿ ತಿನ್ನುವ ಗುಣ ನಮ್ಮದು, ಹೆಸರು ಉಳಿಸಿಕೊಳ್ಳುವ ಆಸೆ ನನಗಿಲ್ಲ.
ಹಂಚಿ ತಿನ್ನುವ ಗುಣ ಈ ನಿನ್ನ ಗಂಡನಿಗೆ ಒಯ್ಯುವ ಬುತ್ತಿಯನ್ನು ನಮ್ಮಂತರಿಗೆ ಕೊಡುವ್ಯಾ ಸಾವಿತ್ರಿ?
ಇದ್ದು 4 ರೊಟ್ಟಿಯಲ್ಲಿ ನೀವೆರಡು ರೊಟ್ಟಿ ತಿನ್ನಿ, ಉಳಿದದ್ದನ್ನು ನಾನು ನನ್ನ ಗಂಡನಿಗೆ ತೆಗೆದುಕೊಂಡು ಹೋಗ್ತೀನಿ. ಹೌದು, ನನ್ನ ಹೆಸರು ಹಿಡಿದು ಕರಿತಾ ಇದ್ದೀರಲ್ಲ, ನಿಮ್ಮ ಪರಿಚಯ ನನಗಾಗ್ಲಿಲ್ಲ.
ನನ್ನ ಪರಿಚಯ ನೀರಿಗೆ ಹೋದ ಸೀರೆ ಉಟ್ಟ ನಿನ್ನಂತ ನಾರ್ಯರು ಗೊತ್ತು ಈ ನಾಡದೊರೆ ನಾಗೇಂದ್ರ ಪ್ರಸಾದ್ ಯಾರು ಎಂಬುದನ್ನ.
ಓ, ನೀವೇನಾ ನಾಗೇಂದ್ರ ಪ್ರಸಾದ್ ಅವರು? ನೋಡಿ, ಮೃಷ್ಟಾನ್ನ ಭೋಜನ ಊಟ ಮಾಡಬೇಕಾದ ನೀವು ನನ್ನ ಗಂಡನಿಗೆ ಒಯ್ತಿರುವ ಬುತ್ತಿಯನ್ನು ಕೇಳ್ತಾ ಇದ್ದಾರೆ ಅಂದಮೇಲೆ ಮೊದಲು ನೀವು ಊಟ ಮಾಡಿ, ಆಮೇಲೆ ನಾನು ನನ್ನ ಗಂಡನ ತೆಗೆದುಕೊಂಡು ಹೋಗ್ತೀನಿ.
ಒಂದೇ ಬುಟ್ಟಿಯಲ್ಲಿ ಇಬ್ಬರು ಹಂಚಿಯು ತುನ್ನ ಬೆಸ ನನ್ನದಲ್ಲ ಸಾವಿತ್ರಿ. ಆ ಬುತ್ತಿಯನ್ನು ನನ್ನ ಒಬ್ಬರಿಗೆ ಕೊಡು. ಆದರೆ ನಿನ್ನ ತಲೆ ಮೇಲೆ ಹೊತ್ತಿಕೊಂಡಿರುವ ಬುತ್ತಿಯಲ್ಲ, ನಿನ್ನ ಅಂದವಾದ ದೇಹದ ಎಂಬ ಬುತ್ತಿಯನ್ನು.
ಏನೋ ಸಾಹುಕಾರ, ಏನೋ ನೀನು ಮಾತಾಡ್ತಾ ಇರೋದು?
ಹೌದು ಸಾವಿತ್ರಿ, ಬಹುದಿನ ಕನಸಿನಲ್ಲಿ ಕಾಲ ಕಳೆಯುತ್ತಿದ್ದೆ. ಮನ್ನಿಸಲಾರದು ನಿನ್ನ ದೇಹದ ವರ್ಣನೆ, ಬರವಣಿಗೆ ನಿಲುಕಲಾರದು ನಿನ್ನ ಗುಣ. ನಿನ್ನ ಅಂಗ ಸುಖವನ್ನು ಬಯಸುತ್ತಿದೆ ಎಲ್ಲ ಮನ. ನನ್ನ ಆಸೆಯನ್ನು ಪೂರೈಸು ಬಾ ಸಾವಿತ್ರಿ. ಈ ನಿನ್ನ ತುಂಬಿದ ದೇಹವನ್ನು ನೋಡಿ ನನ್ನ ಕಾಮದ ಆತುರ ತಡೆಯಲಾರದು.
ಸೃಷ್ಟಿಕರ್ತನಾದ ಬ್ರಹ್ಮ ಸೃಷ್ಟಿ ಮಾಡಿದ ಈ ಅಂದದ ಹೆಣ್ಣನ್ನು ನೋವಿನಲ್ಲಿಯೂ ನಲಿವಿನಲ್ಲಿಯೂ ಭಾಗಿಯಾಗಿರುವ ನನ್ನ ಗಂಡನಿಗೆ ಮುಡುಪಾಗಿಟ್ಟಿದ್ದೀನಿ ವಿನಃ ನಿನ್ನಂತ ಧನ ಪಿಶಾಚಿಗಲ್ಲ. ಇಲ್ಲದನ್ನು ಕಲ್ಪನೆ ಮಾಡಿಕೊಂಡು ಆನಂದ ಪಡೋದಕ್ಕೆ ಹೋಗ್ಬೇಡ.
ಮುಡುಪಿಟ್ಟ ದೇಹ, ಅತಿಯಾದ ಸೌಂದರ್ಯ ಸೀತೆಗೆ ಮುಳ್ಳಾಯಿತು.
ಅತಿಯಾದ ಗರ್ವ ರಾವಣನಿಗೆ ಕೆಡಕುಂಟಾಯಿತು. ಲೇ ನೀಚ, ಈ ಗಂಡುಗುಳ್ಳ ಗರತಿಯ ಮೇಲೆ ಕೈ ಮಾಡಲು ಬಂದಿದ್ದೆ ಆದರೆ ನಿನ್ನ ಮರ್ಮಾಂಗವನ್ನು ಕಟ್ ಮಾಡ್ಬಿಡ್ತೀನಿ ಜೋಕೆ. ಹೊರಟೋಗು ಮೊದಲು ಇಲ್ಲಿಂದ.
16 ಮೊಳದ ಸೀರೆ ಉಟ್ಟ ಸುಭದ್ರಿಗೆ ಅಷ್ಟೊಂದು ಗರ್ವ ಇರಬೇಕಾದರೆ ಮಾರಿ ತುಂಬ ಮೀಸಿ ಹೊತ್ತ ಗಂಡಸನಾದ ನನಗೆಷ್ಟೊಂದು ಇರಬಾರದು. ಗಂಡನಿಗೆ ಮೀಸಲೆಂದು ಹೇಳುವ ನಿನ್ನಂತ ಹೆಣ್ಣುಗಳು ಈ ಶ್ರೀಮಂತದ ಮಂಚದ ಮೇಲೆ ಮಿಂಚಿ ಸೂಳ್ಯಾರಾಗಿ ಹೋಗಿದ್ದಾರೆ. ಅಂತರದಲ್ಲಿ ನೀನು ಯಾವ ಲೆಕ್ಕ ಈ ಮನ್ಮಥನಿಗೆ?
ಲೇ ನಾಗೇಂದ್ರ, ಸುಖ ಕೊಟ್ಟವರಿಗೆಲ್ಲ ಸೂಳೆ ಅನ್ಬೇಕಾದ್ರೆ ಅವರ ಜೊತೆಗೆ ಮಲಿಗೆ ಬರುವ ನಿನ್ನಂಥವ್ರಿಗೆ ಷಂಡ ಅಂತ ಕರಿಬೇಕಾಗತ್ತೆ.
ಎಲೆ ಹುಚ್ಚು ಹೆಣ್ಣೆ, ನನಗೆ ಸಂಡನೆಂದು ಕರೆಯುವ ಯಾರಂಡೆ? ಇನ್ನು ಉಳಿಯಲಾರದು ನಿನ್ನ ಶೀಲದ.
ಬೇಡ, ನನ್ನನ್ನು ಮುಟ್ಟಲು ಬಂದಿದ್ದಾದ್ರೆ ಊರು ಜನರಿಗೆ ಕರಿಬೇಕಾಗುತ್ತೆ. ನಾನೇನೇನ್ ಮಾಡ್ಬೇಡ.
ಲೇ ಸೊಕ್ಕಿನ ಸಾಹುಕಾರ, ಕೂಲಿ ಕೆಲಸ ಮಾಡೋವನಿಗೆ ಕುಬೇರನನ್ನುತ್ತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡುವವನಿಗೆ ಹೇಸಿಗೆ ತಿನ್ನುವ ಕಂತ್ರಿ ನಾಯಿ ಅನ್ನುತ್ತಾರೆ. ಈ ನಿನ್ನ ಕೆಟ್ಟ ದೃಷ್ಟಿ ನನ್ನ ಅಕ್ಕನ ಮೇಲೆ ಬಿದ್ದಿದೆ ಅಂದಾಗ ಈ ಗಂಡಗಲಿ ಗರುಡನ ಕೊಡಲಿಗೆ ಆಹುತಿ ಆಗೋದು ನಿನ್ನ ರುಂಡ.
ಆಹುತಿ. ಲೇ ಗರುಡ, ನಿನ್ನ ಗಂಡಗಳಿಗೆ ತೋರಿಸಿದ್ರೆ ಹೆದರವನಲ್ಲ ಈ ಏಳಗುಂಡಿನ ಒಡೆಯ. ಈ ಶ್ರೀಮಂತನ ಬಳೆ ಸುಖ ಬಯಸಿ ಬಂದವಳು ನಿನ್ನಕ್ಕ.
ಬಾಯಿ ಮುಚ್ಚಲೆ ಹಾದರಿಗಿತ್ತಿ ಮಗನೇ. ನಿನ್ನ ಸಂಘ ಬರಸಿ ಬರೋದಕ್ಕೆ ನನ್ನನ್ನು ವ್ಯಭಿಚಾರದ ಹೆಣ್ಣು ಅಂತ ತೀರ್ಕೊಂಡಿರ್ವಿಯಾ? ಬಾಯಿಗೆ ಬಂದ ಹಾಗೆ ಇಷ್ಟೆಲ್ಲ ಮಾತಾಡ್ತೀಯ ಅಂದ್ಮೇಲೆ ಸಾವಿರ ಜನರಿಗೆ ಸೆರಗ್ ಹಾಸಿ ನಿನ್ನ ತಾಯಿ ನಿನ್ನಂತವನನ್ನು ಹೆತ್ತಿರ್ಬೇಕು.
ಲೇ ಸಾವಿತ್ರಿ, ನಿನ್ನ ತಮ್ಮನ ಬಲದಿಂದ ಬಾಯಿಗೆ ಬಂದಂತೆ ಮಾತನಾಡಿದ್ದೆ. ಆದರೆ
ಮಾತನಾಡುವುದಷ್ಟೇ ಅಲ್ಲ ಸಾಹುಕಾರ, ಕಾಮದ ಮದವೇರಿದ ನಾಮರ್ದ ನನ್ನ ಮಗನೇ, ನಿನ್ನನ್ನು ಕತ್ತೆ ಮೇಲೆ ಕುಂದರ್ಸಿ ಮೆರವಣಿಗೆ ಮಾಡಬೇಕು. ಏನಾಗ ಸತ್ಯದಿಂದ ನಡೆದ ಶ್ರೀರಾಮಚಂದ್ರರು ಸೋತಿದು ಇತಿಹಾಸದಲ್ಲಿಲ್ಲ. ಅಟ್ಟಹಾಸದಿಂದ ಮೆರೆದ ಆ ರಾವಣನನ್ನು ಮನುಷ್ಯನೆಂದು ಕರೆದಿರುವುದು ಯಾವ ಚರಿತ್ರೆಯಲ್ಲಿಲ್ಲ.
ಇಂದ್ರನನ್ನು ಗೆದ್ದ ನಾಗೇಂದ್ರನು ನನಗೆ ಸಾವಿನ ಭಯ. ಲೇ ಗರುಡ, ಎಂದೋ ನೀನು ಭೂಮಿ ಕೊಡಲಿಗೆ ನಿರಾಕರಿಸಿದರು, ಅಂದೇ ಬಾರ್ಗರಿಯುತ್ತಿದೆ ಈ ಸರ್ಪ. ಯಾವ ಸಮಯದಲ್ಲಾದರೂ ಹೆಡೆ ಬಿಚ್ಚಿ ಅಂದು ನಕ್ಕವರು
ಅಂದು ನಕ್ಕವರು ಕುರುಕ್ಷೇತ್ರ ಧರ್ಮ ಯುದ್ಧ ನಡೆದಾಗ ನಗೋಕೆ ಉಳಿದಿರಲಿಲ್ಲ ಒಬ್ಬ ಕೌರವ. ಅಂದ ಮೇಲೆ ಆ ಕೌರವರು ಮಾಡಿದ ಕರ್ಮ ಫಲಕ್ಕಾಗಿ ಕುಲದೊಳಗಲು ಒಬ್ಬ ಕೌರವ ಉಳಿದಿರಲಿಲ್ಲ.
ಈ ಗಂಡುಗಲಿ ಗರುಡನ ಕೈಯಲ್ಲಿ ನಿನ್ನಂತ ಕಲಿಯೋಗದ ಕೌರವನ ಅಂತ್ಯ ಆಗಲೇಬೇಕು. ಲೇ ನರವ್ಯಾಘ್ರ, ನೆನಪಿಸಿಕೋ ನಿನ್ನ ಮನೆ ದೇವರನ್ನು.
ಈ ವಿಷ ತುಂಬಿದ ಸರ್ಪಕ್ಕೆ ಕೊಲೆ ಮಾಡಿ ನೀನೇಕೆ ಅವನನ್ನು ಕೊಲೆಗಾರ ಆಗ್ತೀಯ? ಅವನ ಮೇಲೆ ಕೈ ಮಾಡಿದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ.
ಇಂದ್ರನನ್ನು ಗೆದ್ದ ನಾಗೇಂದ್ರ ನಾನು, ನನಗೆ ಸಾವಿನ ಭಯ?
ಹೆಡೆ ಎತ್ತಿದ ನಾಗ ಸರ್ಪ ನೀನಾದರೆ ನಿನ್ನಂತ ಹೆಡೆ ಎತ್ತಿದ ಸರ್ಪಕ್ಕೆ ಗುರಿಯಿಟ್ಟ ಗರುಡ ನಾನಾಗುವೆ. ಇಲ್ಲಿಗೆ ಸಮಾಪ್ತಿ ಆಗಲೇಬೇಕು. ನಿನ್ನಂತ ವಿಷ ಜಂತುಗಳ ಅಟ್ಟಹಾಸ ಮುಗಿತು ನಿನ್ನು.
ಬೇಡ, ಕೈ ಮಾಡಿದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ.
ನಮ್ಮ ಮನೆತನಕ್ಕೆ ವಿಷ ಕಕ್ಕಿದ ಈ ಘಟ ಸರ್ಪವನ್ನು ಹಾಗೆ ಬಿಡ್ಬೇಕೇನು? ಆಣೆ ಇಟ್ಟು ದೊಡ್ಡ ತಪ್ಪು ಮಾಡಿದೆ ಅಕ್ಕ, ದೊಡ್ಡ ತಪ್ಪು ಮಾಡಿದೆ. ಇಲ್ಲವಾದರೆ ಇಷ್ಟೊತ್ತಿಗೆ ನಿನ್ನ ದಿವ್ಯ ಉಳಿಸಿಬಿಡ್ತಿದ್ದೆ.
ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಕೆಸರಿನ ಮೇಲೆ ಕಲ್ಲು ಹಾಕಿ ಮುಖಕ್ಕೆ ಯಾಕೆ ಸಿಡಿಸ್ಕೊಳ್ಬೇಕು? ಅವನನ್ನು ಕೊಂದು ನಿನ್ನ ಕೈಗಳನ್ನು ಹೊಲಸು ಮಾಡ್ಕೊಳ್ಬೇಡ. ನಡೆ ಹೋಗೋಣ.
ಲೇನಾಗ, ಬಾಲ ಮುದುಡಿಕೊಂಡು ಬೆಕ್ಕಿನಂತೆ ಇದ್ದರೆ ಬದುಕಿಕೊಳ್ಳುವ ಮಗನೇ, ಇಲ್ಲವಾದರೆ ಕೋಳಿಯಂತೆ ಕರೆದು ಅನ್ನ ಕೊಡುವ ಈ ಭೂತಾಯಿಗೆ ನೈವೇದ್ಯ ಮಾಡಿಬಿಡುವೆ. ಬರ್ತೇನೆ, ಬಾಕ್ಕ ಹೋಗೋಣ.
ಹೋಗು ಹೋಗು ಗರುಡ, ಕೋಣನಂತೆ ಕರೆದು ನೈವೇದ್ಯ ಮಾಡುವ ಪುಂಡರು ಯಾರು ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ಲೇ ಸಾವಿತ್ರಿ, ಇದು ದುಡ್ಡಿನ ದುನಿಯಾ. ದುಡ್ಡು ಬೀಸಾಕಿದರೆ ನಿನ್ನಂತ ಹತ್ತಾರು ಹೆಣ್ಣುಗಳು ಬಂದು ಈ ಶ್ರೀಮಂತದ ಮಂಚದ ಮೇಲೆ ಮಿಂಚಿ ಸುಖ ಪಡೆದು ಹೋಗುತ್ತಾರೆ. ಆದರೆ ಇಲ್ಲಿ ಮದವೆರಿದ ದೇಹವನ್ನು ಹರಿದು ತಿನ್ನಬೇಕೆಂಬುದು ಹಠ ನನ್ನದು. ಇಂದಿಲ್ಲ ನಾಳೆ ಆದರೂ ನಿನ್ನನ್ನು ದಕ್ಕಿಸಿಕೊಳ್ಳಲು ಹೋದರೆ ನನ್ನ ಹೆಸರು ನಾಗೇಂದ್ರ ಪ್ರಸಾದನೇ ಅಲ್ಲ. ಜನನಕ್ಕಿಂತ ತಾಯಿ ಗರ್ಭ, ಮರಣಕ್ಕಿಂತ ಭೂತಾಯಿಯ ಗರ್ಭ. ಈ ಕಾಮಗುಣಿಯ ಕಾಮದ ತಿಳಿಸಲು ಆ ಸಾವಿತ್ರಿ ಶೀಲ ಎಂಬ ಗರ್ಭ.